ಲಾಸ್ಟ್ ಒಂದು ಫೋಟೋ ತಗೋತಾರೆ.
ನೋಡಿ.
ನಮ್ಮ ಹೆಸರು ಶಿವಪ್ರಸಾದ್ ಅಂದ್ಬಿಟ್ಟು. ಇದೇ ಸಾರಿ ಮೊದಲನೇ ಬಾರಿ ಶ್ರೀ ಮಾರುತಿ ಗೋಪಾಲಕರ ಸಂಘ ಅಂತ ಕರಡಿಕೆರೆಯಲ್ಲಿ ಹಾಲು ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ಮಾಡ್ತಾಯಿದ್ದೀವಿ. ಈ ನಮ್ಮ ಸ್ಪರ್ಧೆಗೆ ಸುಮಾರು ಕಡೆಯಿಂದ ಹಸುಗಳು ಬಂದಿದೆ. ಬೆಂಗಳೂರು, ಮೈಸೂರು, ದೊಡ್ಡಬಳ್ಳಾಪುರ, ನೆಲಮಂಗಲ, ಚಿಂತಾಮಣಿ, ಆನೆಕಲ್ಲು ಈ ಕಡೆಯಿಂದ ಎಲ್ಲ ಸುತ್ತಮುತ್ತಲಿಂದ ಹಸುಗಳು ಬಂದಿದೆ. ಮತ್ತು ಇಲ್ಲಿ ಅಧಿಕ ಹಾಲು ಕರೆದವ್ರಿಗೆ ಮೊದಲನೇದಾಗಿ 1 ಲಕ್ಷ ನಗದು ಬಹುಮಾನ ಕೊಡ್ತಾಯಿದ್ದೀವಿ. ಎರಡನೇದಾಗಿ 75,000, ಮೂರನೇದಾಗಿ 50,000 ಕೊಡ್ತಿದ್ದೀವಿ, ನಾಲ್ಕನೇದಾಗಿ 25,000, ಐದನೇದಾಗಿ 10,000. ಹಾಗೂ ಎಲ್ರಿಗೂ ಆಕರ್ಷಕವಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ, ಎಲ್ಲ ಗೋಪಾಲಕರಿಗೂ ಸಮಾಧಾನಕರವಾದ ಬಹುಮಾನವಿರುತ್ತೆ.
ಈಗ ಹಸುಗಳು ಎಲ್ಲ ಕಡೆಯಿಂದ ಬಂದಿದೆ.
ಎಲ್ಲ ಕಡೆಯಿಂದನೂ ಬಂದಿದೆ ಸರ್.
ಈಗ ನಿಮ್ ಪ್ರಕಾರ ಇದು ಏನ್ ಅನ್ಸ್ತದೆ ಸರ್ ನಿಮ್ಗೆ?
ನಮಗೆಲ್ಲ ಖುಷಿ ತರ್ತಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ.
ಒಳ್ಳೆ ರೆಸ್ಪಾನ್ಸ್ ಇದೆಯಾ? ಹಾ.
ಖುಷಿಯಿಂದ ಸಂತೋಷದಿಂದ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ, ಖುಷಿಯಿಂದ ಮಾಡ್ತಾ ಇದ್ದೀವಿ.
ಹಾ. ಖುಷಿಯಿಂದ ಮಾಡ್ತಾ ಇದ್ದೀರಾ? ರೈತರು ಖುಷಿ ಪಡ್ತಾ ಇದ್ದಾರಾ?
ರೈತರೆಲ್ಲರೂ ಖುಷಿ ಆಗ್ಲಿ, ರೈತರಿಗೋಸ್ಕರನೇ ಮಾಡ್ತಾ ಇರೋದು ಇದು ಸ್ಪರ್ಧೆನ.
ಇದು State level competition first time ಮಾಡ್ತಾ ಇರೋದಾ?
state level ಎಲ್ಲಿಂದನಾದ್ರೂ ಬಂದು ಭಾಗವಹಿಸ್ಬೋದಾಯ್ತು. ಹಿಂದೆ 6 ವರ್ಷದ ಹಿಂದೆ ಒಂದ್ಸಲ ಮಾಡಿದ್ವು, ಆದ್ರೆ ಇದೇ ಮೊದಲನೇ ಸಲ.
ಈಗ ಹಾ, ಈಗ ಎಲ್ಲ ಸ್ಟೇಟ್ ಲೆವೆಲ್ ಇಂದ ಬರ್ತಾ ಇದ್ದಾರೆ.
ಸ್ಟೇಟ್ ಲೆವೆಲಿಂದ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಇದೆ. ನಿಮ್ಮ ಸುತ್ತಮುತ್ತ ಹಳ್ಳಿಯವರು ಏನ್ ಹೇಳ್ತಾರೆ ಸರ್?
ಇದೇ ಮೊದಲನೇ ಸರಿ ಮಾಡ್ತಾ ಇರೋದ್ರಿಂದ ಹಳ್ಳಿಯವರು ನಮ್ಮ ಜೊತೆ ಸಪೋರ್ಟ್ ಕೊಟ್ಟು ಅವರು ನಿಂತ್ಕೊಂಡು ನಮ್ಗೆಲ್ಕ ಸಹಾಯ ಮಾಡಿದ್ದಾರೆ.
ಹಾ. ಹಾ. ಓಕೆ
ನಾವು ಇದೇ ರೀತಿ ವರ್ಷ ವರ್ಷ ಮಾಡಬೇಕು ಅಂತ ಮಾಡ್ತಾ ಇದೀವಿ ಸರ್.
ಓಕೆ ಸರ್, ಒಳ್ಳೇದಾಗಲಿ ಸರ್. ನಮಸ್ಕಾರ.
ಸತೀಶ್ ಅಂತ, KG ಕೊಪ್ಪಳದಿಂದ, ಮೈಸೂರು.
ಸತೀಶ್ ಅವರು ಎಲ್ಲಿಂದ ಬರ್ತಾ ಇದ್ದಾರೆ? KG Koppal, Mysuru. So ಈಗ ಗೋಪಾಲಕರ ಸಂಘ ಕರಡಕೆರೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿ ಒಂದು ಹಾಲು ಕರೆಯುವ ಸ್ಪರ್ಧೆ ನಡೀತಾ ಇದೆ. ನಿಮ್ಮ ಹಸುನು ಬಂದಿದೆ.
ಹೌದು ಸರ್, ಹೌದು ಸರ್, ಒಂದು ಖುಷಿ ಐತೈತೆ.
ಏನ್ ಅನಿಸ್ತದೆ ಸರ್ ನಿಮಗೆ?
ಹಾಂ, ಸ್ಪರ್ಧೆ ಎಲ್ಲ ಕಡೆಗೂ ಸೇರಿದಂಗೆ ಮಾಡ್ತಾವ್ರಲ್ಲ, ಹಾಂ, ಇನ್ನೊಂದು ಆ ಕಡೆ ಹಿಂಗೆ ನಡೀಲಿ ಅಂತ ಖುಷಿ ಐತೆ.
ಖುಷಿ ಆಗ್ತಿದೆಯಾ? ಹಾ ಹಾ, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ಅವರು?
ಅವರು ಇದೇ ಫಸ್ಟು, ಹಾಂ, ನಾವು ಇದೇ ಫಸ್ಟು ಬಿಟ್ಟಿರೋದು.
ಹಾ,
ಬೆಂಗಳೂರಲ್ಲಿ ಬಿಟ್ಟಿದ್ದು, ಈ ಮೈಸೂರು ಬಿಟ್ಟು ಇದೇ ಫಸ್ಟ್ ಇಲ್ಲಿ ಬಂದು.
ಅಂದರೆ ಈಗ ಬೆಂಗಳೂರಲ್ಲೆಲ್ಲ ಬಿಟ್ಟಿದ್ರಲ್ಲ, ಸೊ ಅಲ್ಲೇನಾದರೂ ಪ್ಲೇಸ್ ಆಗಿದೆ ನಿಮಗೆ?
ಹ್ಞೂ, ಆಗೈತೆ.
ಆಗಿದೆಯಾ? ಎಷ್ಟನೇ ಪ್ಲೇಸ್ ಆಗಿದೆ ಸರ್ ಅಲ್ಲಿ?
ಅಲ್ಲಿ ಮೊದಲನೇ ಪ್ಲೇಸ್ ಆಗಿತ್ತೆ.
ಅಲ್ಲಿ ಮೊದಲನೇ ಪ್ಲೇಸ್. ಅಂದರೆ ಎಷ್ಟು ಲೀಟ್ರ್ ಕರೆದು ಇದಾಗಿದೆ ಸರ್?
ಅಲ್ಲಿ ಇನ್ನೊಂದು ಹಸು 54 kg 200 gram ಕರೆದಿತ್ತು.
54 kg 200 gram. So ಇದು ಬಂದ್ಬಿಟ್ಟು ನಿಮ್ಮದೇ ಹಸು.
ಇದೇ ನಮ್ಮದು ಹಸು. ಆ ಹಸು ಬರಲಿಲ್ಲ, ಇದು ಬೇರೆ.
ಓಕೆ, ಇದಕ್ಕೆ ಏನಾದರೂ ಹೆಸರಿಟ್ಟಿದ್ದೀರಾ?
ಏನೂ ಇಟ್ಟಿಲ್ಲ ಸರ್.
ಏನಿಟ್ಟಿಲ್ಲ. ಸೊ ಇದು ಬ್ರೀಡ್ ಬಂದ್ಬಿಟ್ಟು ಎಕ್ಸಾಕ್ಟ್ ಬ್ರೀಡ್ ಏನು ಸರ್ ಇದು?
ಸರ್ ಗೊತ್ತಿಲ್ಲ, ಆದರೆ ಕಪ್ಪು ಬಿಳಿ ನಾನು ವಸ್ತು ತಂದಿದ್ದು.
ಹಾಂ, ಅಲ್ಲ HF.
HF
ಇದು ABS ಇದು ಮಾಡಿರೋದಾ ಇಲ್ಲ ಯಾವ ಥರ?
ABS sir, ABS ಇದು
ABS. Okay, feeds ಎಲ್ಲ ಏನಾಗ್ತದೆ ಸರ್?
ಸರ್. ಇದು ಗೋದ್ರೆ ಇದು 8000 ಸಮಯಕ್ಕೆ ಇದು ಸೈಲೇಜ್ ಕಾರ್ಗಿಲ್.
ಸೈಲೇಜ್. ಈಗ ಅದು ಬಿಟ್ಟರೆ ಬೇರೆ ಏನಾದರೂ ಎಕ್ಸ್ಟ್ರಾ ಕೇರ್ ತಗೋತೀರಾ ನೀವು ಅದು ಬಿಟ್ಟರೆ?
ಹಾಗೇನಿಲ್ಲ ಸರ್.
ಟಾನಿಕ್ಕು ಐರನ್ ಡೈಜೆಷನ್ ಆಗೋಕ್ಕೆ ಅಕಸ್ಮಾತ್.
ಟಾನಿಕ್ ಎಲ್ಲ ಕೊಡ್ತೀರಾ ಅಂದರೆ ಡೈಜೆಷನ್ ಆಗಲಿ. ಇದು ಎಷ್ಟಿದೆ ಸರ್ ರೆಕಾರ್ಡ್ ಇದ್ರದ್ದು?
ಸರ್, ಇದು ಮನೆಯಲ್ಲಿ 45 ಇತ್ತು.
ಮನೇಲಿ 45 ಇದೆಯಾ?
ಹ್ಞೂ.
ಈಗ ಇಲ್ಲಿ ಒನ್ ಡೇ ಆಗಿದೆ ಅಲ್ವಾ ಬಂದ್ಬಿಟ್ಟು?
ಹಾಂ, ಆಗೈತೆ ಒಂದು ಟೈಮ್
ಸೊ ಇಲ್ಲಿ ಏನು ಈಗ ಎಷ್ಟು ಕರೆದಿದೆ ಸರ್ ಹಾಲು?
ಸರಿ, ಇವಾಗ ಬೆಳಗ್ಗೆ 18 900 ಗ್ರಾಮ್ ಕರ್ದೈತೆ.
18,900. ಸಂಜೆ ಏನಿರುತ್ತೆ ಸರ್?
ಗೊತ್ತಿಲ್ಲ ಸರ್, ಅದ್ರ ಕರ್ದ ಮೇಲೆ ಗೊತ್ತಾಯ್ತದೆ.
ಅಂದರೆ ಈಗ ಹೊಸ ಪ್ಲೇಸಿಗೆ ಬಂದಾಗ ನಿಮಗೆ ಇದು ಹಾಲಿಂದ ಈಲ್ಡ್ ಏನಾದ್ರು ಕಡಿಮೆ ಆಗುತ್ತಾ ಇಲ್ಲ ಯಾವ ಥರ? ಇಲ್ಲ ವೇರಿಯೇಷನ್ ಆಗುತ್ತಾ?
ಕಮ್ಮಿ ಅದು ಆಯ್ತದೆ ಸರ್, ಕಮ್ಮಿ ಆಯ್ತದೆ.
ವೇರಿಯೇಷನ್.
ಯಾಕೆಂದರೆ ಆ ಜಾಗ ಹೋಗ್ಬೇಕಲ್ಲ ಹಸುಗಳು, ಅದರಿಂದ ಕಮ್ಮಿ ಅದೇ ಆಯ್ತದೆ.
ಹಾಂ, ಓಕೆ ಓಕೆ.
ಯಾವುದೇ ಹಸು.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಸಮಯಸ್ಸು
ಸಮವಯಸ್ಸು ಕಡೆ ಮೊಲಲ್ಲ.
ಕಡೆ ಮಾಲು
ಈಗ ನೀವು ಹೊರಗಡೆ ಎಲ್ಲ ಬಂದಾಗ ಇದು ಅಂದರೆ ಬಿಸ್ಲೆರಿ ವಾಟರ್ ಥರನೇ ಯೂಸ್ ಮಾಡಿ, ಅಂದರೆ ಫಿಲ್ಟರ್ ವಾಟರ್ನೇ ಯೂಸ್ ಮಾಡೋದಲ್ವಾ?
ಬಿಸಿಲು ಇದು Filter water
filter water ಇದೇನಾದರೂ ಕೊಡ್ತೀರಾ ಇಲ್ಲ ನೀವೇ ಇಟ್ಕೋತೀರಾ ಸರ್? ಇದು
ಹಂಗೇನಿಲ್ಲ ಸರ್.
ಕೊಡೋದು ತಗೊಳ್ಳೋದೆಲ್ಲ ಮಾಡ್ತಾ ಇರ್ತೀರಾ? ಇನ್ ಕೇಸ್ ರೇಟ್ ಕೇಳಿದ್ರೆ ಏನು ಹೇಳ್ತೀರಾ ಸರ್ ರೇಟ್ ಇದ್ರದ್ದು?
ಸರ್, ಇದು 3.5 ಲಕ್ಷ.
3.5 ಲಕ್ಷ ಹೇಳ್ತೀರಾ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್, ಈ phone number 7204166900.
Okay, thank you sir. ನಮಸ್ಕಾರ, ನಮ್ಮ ಹೆಸರು?
ನಮಸ್ಕಾರ ಸರ್. ನವೀನ್ ಕುಮಾರ್ ಅಂತ ಸರ್, ಬೆಂಗಳೂರಿಂದ, ಸುಂಕದಕಟ್ಟೆ.
ಎಲ್ಲಿಂದ ಬರ್ತಾಯಿದ್ದೀರಾ ಸರ್? ಬೆಂಗಳೂರು ಯಾವ ಏರಿಯಾ? ಸುಂಕದಕಟ್ಟೆ. ಸರ್, ಈಗ ಕರಡ್ಕೆರೆ ಮದ್ದೂರು ತಾಲೂಕಲ್ಲಿ ಹಾಲು ಕರೆಯುವ ಸ್ಪರ್ಧೆ ನಡೀತದೆ, ನೀವು ಪಾರ್ಟಿಸಿಪೇಟ್ ಮಾಡಿದ್ರ, ಏನು ಅನಿಸ್ತದೆ ನಿಮಗೆ?
ಹೌದು ಸರ್, ಹೌದು ಸರ್. ಹಾಂ, ಇದೊಂದೇ ಕಡೆ ಅಂತಲ್ಲ, ಎಲ್ಲ ಕಡೆನೂ ಪಾರ್ಟಿಸಿಪೇಟ್ ಮಾಡ್ತೀವಿ.
ಹಾಂ,
ಇದು ಈ ಸತಿ ನಮಗೆ ನಾವು ಸೆಮೆನ್ ಮಾಡಿಸಿ ಕರು ಹಾಕಿಸಿ ಪಾರ್ಟಿಸಿಪೇಷನ್ ಮಾಡಿದ್ದು.
ಹ್ಞೂ,
ದೇವನಹಳ್ಳಿಲಿ ಸೆಕೆಂಡ್ ಪ್ಲೇಸ್ ಆಯಿತು ನಮ್ಮದು.
ದೇವನಹಳ್ಳಿಲಿ ಸೆಕೆಂಡ್ ಪ್ಲೇಸ್ ಆಗಿದೆ.
ಹಾಂ ಹಾಂ, ಇಲ್ಲ, ಇದು ದೇವನಹಳ್ಳಿಲಿ ಜರ್ಮನ್ದು ತಳಿ ಇದು.
ABSMN ಇದು? ಹಾಂ,
ನಾನು ಸೆಕೆಂಡ್ ಲ್ಯಾಕ್ಟಿವೇಷನಲ್ಲಿ ತೊಗೊಂಡಿದ್ದೆ.
ಓಕೆ ಓಕೆ.
ಇವಾಗ ಕರು ಹಾಕಿರೋ ಥರ್ಡ್ ಲ್ಯಾಕ್ಟಿವೇಷನು.
ನೀವು ಎಷ್ಟಕ್ಕೆ ತೊಗೊಂಡಿದ್ರಿ ಸರ್ ಇದನ್ನು?
ನಾನು 4 ಲಕ್ಷಕ್ಕೆ ತೊಗೊಂಡಿದ್ದೆ ಸರ್.
4 ಲಕ್ಷಕ್ಕೆ ತೊಗೊಂಡಿದ್ರಾ ಸರ್? ಏನಿದೆ ಇದ್ರದ್ದು milking record?
Sir, milk record ಇವಾಗ ಪ್ರೆಸೆಂಟು ಮನೇಲಿ 52 ಲೀಟರ್ಸ್ ಇದೆ ಸರ್.
52.
ಹೌದು
ಸೊ ಈಗ ಇಲ್ಲಿ ನಿನ್ನೆ ಬಂದಿದ್ದೀರಲ್ವಾ, ಏನಿದೆ ಸರ್ ಇಲ್ಲಿ?
ಹೌದು ಸರ್. ಇವತ್ತು ಬೆಳಗ್ಗೆ ನಾನು 27 kg 50 gram ಹಾಕಿದ್ದೀನಿ ಸರ್.
27 kg 50 gram.
second ಪ್ಲೇಸಲ್ಲಿದ್ದೀನಿ.
Okay, ಸಂಜೆ ಸ್ವಲ್ಪ ಕಡಿಮೆ ಇರುತ್ತಲ್ವಾ ಯೂಶಲಿ?
ಹಾಂ, ಸಂಜೆ ಕಡಿಮೆ ಇರುತ್ತೆ ಸ್ವಲ್ಪ.
ಓಕೆ ಸರ್, ಅಕಸ್ಮಾತ್ ಇದೇನಾದರೂ ಕೊಡೋದಿದ್ರೆ ಏನು ಹೇಳ್ತೀರಾ ಸರ್ ರೇಟು?
ಸರ್, ಕೊಡೋ ಐಡಿಯಾ ಇಲ್ಲ, ಕೊಡೋದಿದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
Okay ಓಕೆ ಫೈನ್. ಸೊ ಇದು ಬಿಟ್ಟರೆ ನೀವು ಬೇರೆ ಕಡೆ ಎಲ್ಲಿ ಹೋಗ್ತಾ ಇರ್ತೀರಾ ಅಂದರೆ ಯೂಶಲಿ?
ಸರ್, ಮೈಸೂರಿಗೆ ಹೋಗಿದ್ವಿ.
ಹಾಂ
ನೆಕ್ಸ್ಟು ನಮ್ಮ ಹಸುಗಳೆಲ್ಲ ನಮ್ಮದು ಬೆಂಗಳೂರಲ್ಲಿ ನಡೆಯುತ್ತೆ, ಮಲ್ಲೇಶ್ವರಮಲ್ಲಿ, ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತೀವಿ.
ಹಾಂ, ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾರೆ.
ಆಮೇಲೆ ಚಂದಾಪುರ, ಆನೇಕಲ್ಲು ಅದೆಲ್ಲ ಹೋಗಿ.
ಓಕೆ, ಸೊ ಅಂದರೆ ಮೂಲತಃ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲ ಬೆಂಗಳೂರಲ್ಲಿ ನೀವು ಜಾಸ್ತಿ ಪಾರ್ಟಿಸಿಪೇಷನ್ ಮಾಡೋದು.
ಹೌದು ಹೌದು.
ಓಕೆ, ಈಗ ದೇವನಹಳ್ಳಿಲಿ ನಿಮಗೆ ಪ್ಲೇಸ್ ಆಗಿದೆ, ಸೆಕೆಂಡ್ ಪ್ಲೇಸ್ ಆಗಿದೆ.
ಹಾಂ, ಸೆಕೆಂಡ್ ಪ್ಲೇಸ್ ಆಗಿದೆ ಸರ್.
ಓಕೆ, ಇಲ್ಲೂ ಆಗಲಿ, ಆಲ್ the best ಹೇಳ್ತಾ ಇದ್ದೀನಿ.
Thank you sir.
ಇನ್ನು ಮೇವಿನ ವಿಚಾರಕ್ಕೆ ಬಂದರೆ ಏನೆಲ್ಲ ಮೇವು ಕೊಡ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ಮಾಮೂಲಿ ನಾವು ಸೈಲೇಜು,
ಹಾಂ,
ಫೀಡ್ಸು.
ಫೀಡ್ಸ್. ಸರ್, ಫೀಡ್ಸಲ್ಲಿ ಏನಾದರೂ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಯೂಸ್ ಮಾಡ್ತಾಯಿದ್ದೀರಾ ಈಗ ನೀವು?
ಪರ್ಟಿಕ್ಯುಲರ್ ಬ್ರ್ಯಾಂಡ್ ಅಂದರೆ ನಾವು ಕಾರ್ಗಿಲ್ 10,000 ಯೂಸ್ ಮಾಡ್ತೀನಿ.
ಅಂದರೆ ಈ ಮಿಲ್ಕ್ ಈಲ್ಡ್ಗೆ
ಹೌದು, ಈ ಮಿಲ್ಕ್ ಈಲ್ಡ್ಗೆ, ಹೈ ಮಿಲ್ಕ್ ಈಲ್ಡ್ಗೆ ನಾನು ಕಾರ್ಗಿಲ್ 10,000 ಯೂಸ್ ಮಾಡ್ತೀನಿ.
ಓಕೆ, ಅದು ಬಿಟ್ಟರೆ ಈಗ ನ್ಯಾಚುರಲ್ ಆಗಿ ಏನು ಬೇರೆ ಫುಡ್ನ ನೀವು ಇದು ಮಾಡ್ತೀರಾ, ಪ್ರಿಫರ್ ಮಾಡ್ತೀರಾ?
ನಾವು
ಹಾಂ, ಓಕೆ
ಲೂಸನ್, ಕುದುರೆ ಮೆಂತ್ಯ, ಆಮೇಲೆ ಜೋಳದ ಕಡ್ಡಿ ಚಾಪ್ ಕಟ್ ಮಾಡ್ತೀವಿ.
ಓಕೆ.
ಆಮೇಲೆ ರಾಗಿ ಹುಲ್ಲು.
ಸೊ ನೀವೇ ಏನಾದರೂ ಬೆಳ್ಕೋತೀರಾ ಇಲ್ಲ ಬೇರೆ ಔಟ್ಸ್ ನೀವೇ ಬೆಳ್ಕೋತೀರಾ?
ಹಾಂ, ಲೂಸನ್ ಎಲ್ಲ ನಾವೇ ಬೆಳ್ಕೊಳ್ತೀವಿ. ಜೋಳದ ಕಡ್ಡಿ, ಲೂಸನ್ ಎಲ್ಲ ನಾವೇ ಬೆಳ್ಕೊಳ್ತೀವಿ. ಹೌದು
ಅಂದರೆ ಮೂಲತಃ ನೀವು ಸುಂಕದ ಕಟ್ಟೆಯವರಾ?
ಹೌದು.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ sir?
7899157707.
Okay, thank you
Thank you.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ವೇಣುಗೋಪಾಲ್ ಅಂತ ಸರ್.
ವೇಣುಗೋಪಾಲ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ಮ ಶ್ರೀನಿವಾಸಪುರ ತಾಲೂಕು, ಮುತ್ಪಲ್ಲಿ ವಿಲೇಜು
ಹಾಂ, ಮೊದಲು ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ ಸರ್?
ಸರ್. ಶ್ರೀನಿವಾಸಪುರ ತಾಲೂಕು, ಜಿಲ್ಲೆ ಕೋಲಾರ.
ಅಲ್ಲ, ಜಿಲ್ಲೆ ಯಾವ ಜಿಲ್ಲೆ? ಕೋಲಾರ. ಸೊ ನಿಮ್ಮ ಒಂದು ಕೋಲಾರ ಭಾಗ ಮತ್ತು ಚಿಕ್ಕಬಳ್ಳಾಪುರ ಏನಿದೆ, ಸೊ ಹಾಲಿನ ಒಂದು ಇದಕ್ಕೆ ಇಳುವರಿಗೆ ಸಖತ್ ಫೇಮಸ್.
ಹಾಂ, ಇಳುವರಿ ಹೌದು ಸರ್.
ಸೊ ನೀವು ಮೂಲತಃ ಇದೇ ಕಸಬ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹಾಂ, ಇದೇ ಇದೆ. ಹಾಂ
ಸೊ ಬೇರೆ ಕಡೆ ಎಲ್ಲ ಪ್ಲೇಸ್ ಆಗಿದೆ ಸರ್ ನಿಮಗೆ?
ಸರ್, ಇನ್ನೂ ಇಲ್ಲ, ಇದೇ ಫಸ್ಟು ನಾವು ಇದೇ ಫಸ್ಟ್ ಟೈಮ್ ಬಿಡ್ತಾ ಇರೋದು.
ಇದೇ ಫಸ್ಟ್ ಟೈಮ್ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು?
ಹಾಂ, ರಾಜ್ಯ ಮಟ್ಟದಲ್ಲಿ ಇದೇ ಫಸ್ಟ್ ಬಿಟ್ಟಿರೋದು.
ಹಾಂ, ತಾಲೂಕು ಮಟ್ಟದಲ್ಲೆಲ್ಲ ಪ್ಲೇಸ್ ಆಗಿದೆ ನಿಮಗೆ.
ತಾಲೂಕು ಮಟ್ಟದಲ್ಲಿ ಬಿಟ್ಟಿದ್ದೀವಿ. ಹಾಂ, ಪ್ಲೇಸ್ ಮಾಡಿದ್ವಿ
ಓಕೆ, ಏನಿದೆ ಸರ್ ಇದ್ರದ್ದು ರೆಕಾರ್ಡು?
ಸರ್. ಇದು ಪಂಜಾಬ್ದು ಹಸ.
ಹಾಂ ಹಾಂ,
ಇದೇ ವರ್ಷನೇ ನಾವು ಖರೀದಿ ಮಾಡಿರೋದು.
ಓಕೆ.
ಪರವಾಗಿಲ್ಲ, ರೆಕಾರ್ಡ್ ಚೆನ್ನಾಗಿದೆ.
ಅಲ್ಲ, ಏನು ನಿಮ್ಮ ಒಂದು ಪ್ರಕಾರ ಎಷ್ಟಿದೆ ಸರ್? ಅಂದರೆ ಹಾಲು ಎಷ್ಟು ಕೊಡ್ತಾ ಇದೆ ಇಳುವರಿ?
ಹಾಲು ಸರ್, ಇದು 50 ಲೀಟ್ರ್ ಇತ್ತು ಮನೆಯಲ್ಲಿ.
ಹಾಂ, ಓಕೆ, ಹಾಲು ಡೌನ್ ಆಗಿದೆ.
ಈಗ ಸ್ವಲ್ಪ ಹೀಟಲ್ಲಿದೆ, ಅದಕ್ಕೆ ಸ್ವಲ್ಪ ಹಾಲು ಡೌನ್ ಆಗಿದೆ. ಹಾಲು ಸ್ವಲ್ಪ ಡೌನ್ ಆಗಿದೆ ಇವಾಗ.
ಓಕೆ, ಏನಾದರೂ ಹಾಂ ಹಾಂ ಹಾಂ.
ಲಾಂಗ್ ಜರ್ನಿ ಬಂತಲ್ಲ, 300 ಕಿಲೋಮೀಟ್ರ್ ಸರ್ ನಮ್ಮದು ಇಲ್ಲಿಂದ, ಸ್ವಲ್ಪ ಹೆಚ್ಚು ಕಮ್ಮಿ.
ಸೊ ಟ್ರಾವೆಲ್ ಮಾಡಿದಾಗ
ಟ್ರಾವೆಲ್ ಮಾಡಿದಾಗ ಸ್ವಲ್ಪ ಟಯರ್ಡ್ ಆಗಿದೆ ಹಸ, ಹೀಟಾಗಿ ಬೇರೆ ಬಂದಿದೆ, ಅದರಿಂದ ಸ್ವಲ್ಪ ಹಾಲು ಕಡಿಮೆ ಆಗಿದೆ.
ಓಕೆ ಓಕೆ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ. ಓಕೆ, ಸೊ
ಮನೆಯಲ್ಲಿ ಆವ್ರೇಜಾಗಿ 48-50 ಲೀಟ್ರ್ ಹಾಲಿತ್ತು ಎರಡು ಟೈಮಿಂದ.
48, 50 ಎರಡು ಟೈಮಿಂದ.
ಹಾಂ, ಎರಡು ಟೈಮಿಂದ.
ಸೊ ಇದು ಬಿಟ್ಟರೆ ನಿಮ್ಮಲ್ಲಿ ಬೇರೆ ಕರೆಯುವಂಥ ಹಸುಗಳೆಲ್ಲ ಇದೆ?
ಇದಾವೆ ಇದಾವೆ, ನಾರ್ಮಲ್ ಹಸಗಳಿದ್ದಾವೆ, ದೊಡ್ಡ ಹಸಗಳಿಲ್ಲ, ಇದೊಂದು ಇದಾವೆ
ಇದೆ. ಓಕೆ, ಹಾಂ. ಇದಕ್ಕೆ ಏನು ಅಲ್ಲಾಗಿದೆ ಸರ್? ಇದಕ್ಕೆ ಹೊಸಬಾಯಿ.
ಸರ್. ಇವಾಗ ಹೊಸಬಾಯಿ. ಹಾಂ
ಅಕಸ್ಮಾತ್ ಕೊಡೋದಿದ್ರೆ ಇದನ್ನ ಏನು ರೇಟ್ ಹೇಳ್ತೀರಾ?
ಸರ್, ಇಲ್ಲ ಸೇಲ್ ಮಾಡಲ್ಲ.
ಸೇಲ್ ಮಾಡಲ್ಲ ಅಲ್ಲ, ಇನ್ ಕೇಸ್ ಯೂಶಲಿ ಮಾಡಿದ್ರೆ ಸೇಲ್ಗೆ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಸೇಲ್ಗೆ ಇಲ್ಲ ಅದು. ಹಾಂ
ಈಗ ನೀವು ಎಷ್ಟು ಕೊಟ್ಟರೆ ತೊಗೊಂಡ್ರಿ ಅಂತ ಏನಾದ್ರು ಕೇಳ್ಬೋದಾ? ಹೋಗ್ಲಿ,
ಹಾಂ ಸರ್, ಇದು 3,60,000 ಕೊಡ್ತಾರೆ.
3,60,000 ಕೊಟ್ಟು ತೊಗೊಂಡ್ರಾ?
ಹೌದು ಸರ್.
ಅಂದರೆ ನೀವು ಯಾವಾಗ ತೊಗೊಂಡಿದ್ದೀರಿ? ರೀಸೆಂಟಾಗಿ ತೊಗೊಂಡಿದ್ದು?
ಹಾಂ, ರೀಸೆಂಟಾಗಿ 3 ಮಂತ್ಸ್ ಆಯಿತು.
3 ಮಂತ್ಸ್ ಆಗಿರೋದಾ?
ಹಾಂ, ಇಲ್ಲೇ ನಾಗರಬಾವಿಯಲ್ಲಿ ವಿನೋದ್ ಅಣ್ಣ ಅಂತ ಇದ್ದಾರೆ, ಅವ್ರ ಹತ್ರ ತಗೊಳ್ಳಿ.
ನಾಗರಬಾವಿ. ಓಕೆ, ಅವ್ರ ಹತ್ರ ತೊಗೊಂಡಿದ್ದ.
ಹಾಂ,
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9686847050.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ತನುಷ್ ಅಂತ.
ತನುಷ್. ಎಲ್ಲಿಂದ ಬರ್ತಾ ಇರೋದು?
ನಾವು ಕಗ್ಗಲಿಪುರ, ಆನೇಕಲ್ ತಾಲೂಕು, ಚನ್ನಪುರ ಹತ್ರ.
ಆನೇಕಲ್ ತಾಲೂಕು, ಕಗ್ಗಲಿಪುರ.
ಹೌದು
ಸರ್, ಏನನ್ಸ್ತದೆ ನಿಮಗೆ ಈ ಒಂದು ಫಸ್ಟ್ ಟೈಮು ಮಾಡ್ತಾ ಇದ್ದೀರಾ?
ಹೌದು, ಯಾವಾಗಲೂ ನಮ್ಗೆ ಗೊತ್ತಿರಲಿಲ್ಲ, ಯಾವಾಗಲೂ ತಾಲೂಕು ಮಟ್ಟ ಮಾಡ್ತಿದ್ರಂತೆ, ರಾಜ್ಯ ಮಟ್ಟ ಮಾಡ್ತವ್ರೆ, ಖುಷಿ ಆಗ್ತಿದೆ.
ಹಾಂ ಹಾಂ, ಖುಷಿ ಆಗ್ತದ.
ಆದರೆ ಹಸುಗಳು ಸ್ವಲ್ಪ ಕಮ್ಮಿ ಇದ್ದಾವೆ, ಇನ್ನೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರೆ ಚೆನ್ನಾಗಿರ್ತವೆ.
ಅಂದರೆ ಈಗ ಏನಾಗುತ್ತೆ ಅಂದರೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಪ್ರಚಾರದ ಕೊರತೆ ಇರುತ್ತೆ.
ಹೌದೌದು, ಹೌದು
ಫಸ್ಟ್ ಟೈಮ್ ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೊಂದಷ್ಟು ಯಾವ ರೀತಿ ಅದನ್ನು ಪ್ರಮೋಟ್ ಮಾಡ್ಬೇಕು ಅನ್ನೋದು ಕೂಡ ಅವ್ರಿಗೂ ಕೂಡ ಗೊತ್ತಿರಲ್ಲ.
ಹೌದು
ಬಟ್ ಈಗ ನಿಮ್ಮಂಥವ್ರಿಗೆಲ್ಲ ಏನಾಗಿರುತ್ತೆ ಅಂದರೆ ನೀವು ಸುಮಾರು ಕಡೆ ಎಲ್ಲ ಪಾರ್ಟಿಸಿಪೇಟ್ ಮಾಡಿರ್ತೀರ. ಸೊ ಹಂಗಾಗಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅವರ ಒಂದು ಎಕ್ಸ್ಪೀರಿಯನ್ಸ್ ಒಟ್ಟಿಗೆ ಆದಾಗ್ಲೇ ಅದು ಚೆನ್ನಾಗಿ ಎಕ್ಸಿಕ್ಯೂಟ್ ಆಗುತ್ತೆ.
ಹೌದು ಹೌದು,
ಓಕೆ, ನೀವು ಈಗ ಹೇಳಿದ್ರಿ ಕಗ್ಲಿಪುರದಿಂದ ಬರ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು.
ಹೌದು,
ಆನೇಕಲ್ಲು, ಬೆಂಗಳೂರು ಭಾಗ ಮತ್ತು ಚಿಕ್ಕಬಳ್ಳಾಪುರ, ಕೋಲಾರ ಏನಿದೆ, ಸೊ ಇಲ್ಲೆಲ್ಲ ಹಾಲಿನ ಇಳುವರಿ ಹಸುಗಳು ಜಾಸ್ತಿ ಇರೋದು.
ಹೆಚ್ಚಿರೋದು.
ಓಕೆ, ನಿಮ್ಮ ಒಂದು ಹಸು ಏನು ರೆಕಾರ್ಡ್ ಮಾಡಿದೆ ಸರ್?
ನಮ್ಮ ಹಸು ಇದೆ ಹೋದ ತಿಂಗಳು ದೇವನಹಳ್ಳಿಯಲ್ಲಿ 54 kg 440 grams, 54 kg 444 gram ಕರೆದು ಸೆಕೆಂಡ್ ಪ್ಲೇಸ್ ಆಗಿದೆ ದೇವನಹಳ್ಳಿಲಿ.
ಓಕೆ ಓಕೆ.
ಮತ್ತು.
ಮೊನ್ನೆ ನಡೆದಾಗ 52 kg 400 gram ಕರೆದು ಅಲ್ಲಿ ಥರ್ಡ್ ಪ್ಲೇಸ್ ಆಯಿತು.
ಓಕೆ.
2024 2024 ದಸರಾದಲ್ಲಿ ಫಸ್ಟ್ ಪ್ಲೇಸ್ ಆಗಿತ್ತು.
ಓಕೆ.
ರೈತ ದಸರಾದಲ್ಲಿ ಫಸ್ಟ್ ಪ್ಲೇಸ್ ಆಗಿದೆ ಇದೇ ಸರ್.
ಅಂದರೆ ಈಗ ನೀವು ದಸರಾ ಅದೆಲ್ಲ ಇದು ಮಾಡ್ತಾ ಇರ್ತಾರೆ.
ಹೌದು ಹೌದು.
ಓಕೆ, ಈಗ ಅಕಸ್ಮಾತ್ ಕೊಡೋದಿದ್ರೆ ಏನು ಹೇಳ್ತೀರಾ ಸರ್ ಇದು ರೇಟು?
ಇಲ್ಲ ಸರ್, ಇದು ಕೊಡೋ ಏನಿಲ್ಲ ಮನೆ.
ಕೊಡುವಂಥದ್ದೇನಿಲ್ಲ. ಓಕೆ, ಇಲ್ಲಿ ಈಗ ಈ ಪ್ಲೇಸಿಗೆ ಬಂದಾಗ ಏನು ಎಷ್ಟು ಕರೆದಿದೆ ಸರ್ ಈಗ?
ಈಗ ಬೆಳಿಗ್ಗೆ 24 kg 300 gram ಕರ್ದಿದೆ.
24 kg 300 ಗ್ರಾಮ.
300 gram.
ಓಕೆ ಸರ್, ಈಗ ಫೀಡ್ಸ್ ಅಂದರೆ ಏನೇನು ಕೊಡ್ತಾ ಇದ್ದೀರಾ ಸರ್?
ನಾರ್ಮಲ್ ನಾವು ಸೈಲೇಜು ಫೀಡ್ ಅಷ್ಟೇ ಕೊಡೋದು, ಬೇರೆ ಏನು ಕೊಡ್ತಾ ಇಲ್ಲ ಇದು.
ಹಾಂ, ಈಗ ಬೇರೆ ಅಂದರೆ ನೀವು ಪರ್ಟಿಕ್ಯುಲರ್ ಆಗಿ ಬೇರೆ ಯಾವ್ದಾದ್ರು ಬ್ರ್ಯಾಂಡ್ ಫೀಡ್ಸ್ ಯೂಸ್ ಮಾಡ್ತಾ ಇದ್ದೀರಾ?
ನಾವು ಸಪ್ರೇಟ್ ನಮ್ಮ ಫ್ರೆಂಡ್ ಅವ್ರದ್ದು ಫಾರ್ಮ್ ಇದೆ ನೆಲಮಂಗ್ಲದಲ್ಲಿ, ಅವ್ರದ್ದು ಓನ್ ಫಾರ್ಮುಲಾ ಫೀಡ್ ಇದೆ, ಅವ್ರದ್ದು ಆ ಫೀಡ್ ಹಾಕ್ತೀವಿ.
Okay okay ಓಕೆ
ಮತ್ತು ಅದ್ರ ಜೊತೆಗೆ ಕಾರ್ಗಿಲ್ ಫೀಡು ಹಾಕ್ತಾಯಿದ್ದೀವಿ.
okay. ಕಾರ್ಗಿಲ್ ಯೂಸ್ ಮಾಡ್ತೀರಾ.
ಹೌದು,
ಈಗ ಈ ಫೀಲ್ಡ್ ಬರಬೇಕಂದ್ರೆ ಕಾರ್ಗಿಲ್ ಫೀಡ್ ಯೂಸ್ ಮಾಡ್ತೀರಾ.
ಕಾರ್ಗಿಲ್ ಫೀಡ್.
ಈಗ ಅದು ಬಿಟ್ಟರೆ ಬೇರೆ ನ್ಯಾಚುರಲ್ ಆಗಿ ನ್ಯಾಚುರಲ್ ಫುಡ್ ಅಂತ ಬಂದರೆ ಆ ಹೆಚ್ಚಿನ ಇಳುವರಿ ಬರಬೇಕು ಅಂತಂದರೆ ನ್ಯಾಚುರಲ್ ಆಗಿ ನಾನು ಹೇಳ್ತಾ ಇರೋದು ಏನಾದರೂ ಪರ್ಟಿಕ್ಯುಲರ್ ಆಗಿ ಇದೆಯಾ ಸರ್?
ಓಕೆ, ನ್ಯಾಚುರಲ್ ಆಗಿ ನಾವು ಈ ಪ್ರೋಟೀನ್ ಯಾವ್ದು ಪ್ರೋಟೀನ್ ರಿಚ್ ಫುಡ್ ಯಾವ ಕೊಡ್ತೀವೋ ಆಟೋಮೆಟಿಕಲಿ ನಮಗೆ ಈಲ್ಡ್ ಜಾಸ್ತಿ ಬಂದೇ ಬರುತ್ತೆ.
ಆವಾಗ ಓಕೆ, ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
740 6368 943.
Okay okay okay, thank you
Okay, thank you.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಹೇಮಂತ್,
ಎಲ್ಲಿಂದ ಬರ್ತಾ ಇರೋದು ಹೇಮಂತ್?
ಭಕ್ತನಪಳ್ಯ, ನೆಲಮಂಗಲ.
ನೆಲಮಂಗ್ಲ.
ನೆಲಮಂಗಲ
ಸರ್, ಇದು ನೆಲಮಂಗ್ಲದಿಂದ ಇದು ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
110 ಕಿಲೋಮೀಟ್ರ್ ಆಗುತ್ತೆ.
110 ಕಿಲೋಮೀಟ್ರ್ ಆಗುತ್ತಾ? ಸೊ ಯೂಶ್ವಲಿ ಟ್ರಾವೆಲ್ ಮಾಡಿದಾಗ ಸ್ವಲ್ಪ ಹಾಲಿಂದ ಇಳುವರಿ ಕಡಿಮೆ ಅಂತ ಹೇಳ್ತಾರೆ, ನಿಮ್ಗೆ ಆ ಥರ ಏನೋ ಅನಿಸ್ತಾ ಇದೆಯಾ?
ಹೌದು, ಆಗುತ್ತೆ ಸರ್. ಅದಕ್ಕೋಸ್ಕರ ನಾವು ಸ್ವಲ್ಪ ಒಂದು ದಿನ ಮುಂಚೆ ಹಾಗೆ ತೊಗೊಂಬಂದು ಹಸುನ ಸೆಟ್ ಮಾಡ್ಕೊತೀವಿ.
ಅಂದರೆ ಈಗ ಯಾವುದೇ ಒಂದು ವೆದರ್, ಈಗ ಹೊಸ ವೆದರ್ಗೆ ಮತ್ತು ಅಲ್ಲಿ ನೀರಿರ್ಬೋದು, ವೆದರ್ ಇರ್ಬೋದು, ಹಸುಗಳು ಹೊಂದ್ಕೊಳ್ಳಲ್ಲ. ಈಗ ನಾನು ನೋಡ್ತಾ ಇದ್ದೀನಿ ಸ್ವಲ್ಪ ಇಲ್ಲಿ ನೀವು ಇದೆಲ್ಲ ಪಂಚೆಲ್ಲ ಹಾಕಿ ಒಂದು ಸ್ವಲ್ಪ ಏನು ಹೀಟ್ ಆಗೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀರ.
ನಮ್ಮ ಮನೇಲಿ ನಾವು ಕಟ್ಟಾಕೋದಿಲ್ಲ, ಒಂದು ಹಸುನು ಕಟ್ಟೋದಿಲ್ಲ.
ಹಾಂ, ಅಂದರೆ ಹಾಂ,
50 ಹಸು ಇದೆ, 50 ಹಸುನು ಒಂದು ಹಸುನು ಕಟ್ಟಲ್ಲ ನಾವು.
ಅಂದರೆ ನಿಮ್ಮದೆಲ್ಲ ಫ್ರೀ ಗ್ರೇಸಿಂಗಾ?
ಫ್ರೀ ರೇಸಿಂಗ್ ಎಲ್ಲ, ಅವೆಲ್ಲ ಓಪನ್ ಫೀಲ್ಡು.
ಓಕೆ. ಹಾಂ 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 ಹಾಂ
ಅದು ನಾವು ಒಂದು ಬೆಳಗ್ಗೆ ಹಾಕಿದ ಮೇವು ತಿರ್ಗಾ ನಾಳೆಗೆ ಹಾಕೋದು ಮೇವು. ಹಂಗಾಗಿ ನಾವು ಒಂದು ಹಸುನು ಕಟ್ಟಾಕೋಲ್ಲ.
ಹಾಂ. ಸೊ ಇಲ್ಲಿ ಅಂದರೆ ಈಗ ಏನಾದರೂ ಕಾಂಪಿಟೇಷನ್ಗೆ ಅಂತ ಬಂದಾಗ ಸ್ವಲ್ಪ
ಕಾಂಪಿಟೇಷನ್ ಅಂತ ಬಂದಾಗ ಸ್ವಲ್ಪ ಇದು ಮಾಡ್ತೀವಿ ಅಷ್ಟೇ, ಕಟ್ಟಾಕ್ತೀವಿ.
ಕಟ್ ಹಾಕ್ತಾರೆ. ಸರ್, ಈಗ ಮೇನ್ ವಿಚಾರಕ್ಕೆ ಬಂದರೆ ನೀವು ಯಾವ ಥರ ಮೇವೆಲ್ಲ ಕೊಡ್ತೀರಾ ಅದಕ್ಕೆ?
ಸರ್, ನಮ್ಮದೇ ಓನ್ ಫಾರ್ಮುಲ ಇದೆ, ನಾವೇ ಓನ್ ಫೀಡ್ ಮಾಡ್ಕೊಂಬರ್ತೀವಿ.
ಹಾಂ, ಓಕೆ
ನಮ್ಮದೇ ಸೈಲೇಜ್ ಮಾಡ್ತೀವಿ, ಸ್ವಂತ ಫೀಡ್ ಮಾಡ್ತೀವಿ ಸೈಲೇಜು.
ಓಕೆ ಓಕೆ.
ಅದರಿಂದ ನಮ್ಮದೇ ಇದು ಮಾಡ್ತೀವಿ ಸರ್.
ಸೊ ಇನ್ನು ನೀರೆಲ್ಲ ನೀವು ಬಂದ್ಬಿಟ್ಟು ಈಗ ಹೊರಗಡೆ ಹೋದ್ರು ಏನು ಅದಕ್ಕೆ ಸೆಟ್ ಆಗಿರುತ್ತೋ ನೀರು ಅದನ್ನೇ ನೀವು ತೊಗೊಂಡು ಹೋಗ್ತಾರಾ? ಅಂದರೆ ಈಗ ನೀವು ಯಾವ್ದು ಬೇಕಾದರೂ ಕುಡಿಯುತ್ತೆ, ಆ ಥರ ಅಂತ ಏನಿಲ್ಲ.
ಯಾವ್ದು ಬೇಕಾದ್ರೂ ಕುಡಿಯುತ್ತೆ. ಹಾಂ
ಇದು ಎಷ್ಟು ಲೀಟ್ರ್ ಕರೀತೆ ಸರ್ ನಿಮ್ಮ?
ಸರ್, ಇವತ್ತು ಬೆಳಗ್ಗೆ 28 350 ಗ್ರಾಮ್ ಕರೆದಿದೆ.
28?
ಹಾಂ, ಇದು 2 ವರ್ಷದಲ್ಲಿ ಕೋಲಾರದಲ್ಲಿ ಫಸ್ಟ್ ಪ್ಲೇಸ್ ಮಾಡಿತ್ತು ಇದು.
ಹಾಂ ಹಾಂ, ಓಕೆ
ಒಂದು ಬುಲೆಟ್ ಗಾಡಿಗೆ ತಗೊಂಬಂದಿದೆ ಹಸು, Bullet ಗಾಡಿ.
okay, bullet. ಓಕೆ, ಆ್ಯಕ್ಚುಲ್ ರೆಕಾರ್ಡ್ ಎಷ್ಟಿದೆ ಸರ್ ಇದ್ರದ್ದು?
ಸರ್, ಇದು 56 650 ಲೀಟ್ರು ರೆಕಾರ್ಡ್ ಇದೆ.
ರೆಕಾರ್ಡ್ ಇದೆ. ಓಕೆ, ಇಲ್ಲಿಗೆ ಬಂದಾಗ ಸ್ವಲ್ಪ ಡೌನ್ ಆಗಿದೆ. ಓಕೆ, ಸೊ ಯೂಶಲಿ ನೀವು ಹೇಳಿದ್ರೆ ಒಂದು ದಿನ ಮುಂಚಿತವಾಗಿ ಕರ್ಕೊಂಡು ಬಂದು ಅದನ್ನು ವೆದರ್ ಸೆಟ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ ಅಂತ ಅಂದ್ಬಿಟ್ಟು.
ಹೌದು.
ಓಕೆ, ಇನ್ ಕೇಸ್ ಏನಾದ್ರು ಕೊಡೋದಿದ್ರೆ ಏನು ಹೇಳ್ತೀರಾ ಸರ್ ರೇಟ್ ಇದು?
ಕೊಡಲ್ಲ ಸರ್, ಕೊಡೋದೇ ಇಲ್ಲ ಸರ್.
ಕೊಡಲ್ಲ. ಯೂಶಲಿ ಅಕಸ್ಮಾತ್ ಈಗ ಹೊಸ್ದಾಗಿ ಏನೋ ಡೈರಿ ಫಾರ್ಮ್ ಮಾಡ್ತೀನಿ ಅನ್ನೋರಿಗೆ ನಿಮ್ಮ ಹತ್ರ ಬಂದರೆ ಏನಾದರೂ ಸಿಗುತ್ತೆ ಸರ್?
ಕೊಡ್ತೀವಿ ಸರ್.
ಓಕೆ, ನಿಮ್ಮ ಹತ್ರ ಹೇಳಿದ್ರಲ್ಲ ಡೈರಿ ಫಾರ್ಮ್ ಇದೆ ಅಂತ.
ಹಾಂ, ಡೈರಿ.
ಓಕೆ, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
8073590351.
Okay, thank you sir. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು YM Devaraj ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ನಾವು Bengaluru Padarayanapura, 7th main road, Padarayanapura, Mysuru road.
Mysuru road. Okay sir, ಈಗ ರಾಜ್ಯ ಮಟ್ಟದ ಸ್ಪರ್ಧೆ, ಹಾಲು ಕರೆಯುವ ಸ್ಪರ್ಧೆ ಫಸ್ಟ್ ಟೈಮು ಮದ್ದೂರು ತಾಲೂಕಿನ ಕರಡಕೆರೆ ಗ್ರಾಮದಲ್ಲಿ ನಡೀತದೆ.
ಹಾಂ, ನಡೀತಾ ಇದೆ ಸರ್.
ಸೊ ಈ ಒಂದು ಗೋಪಾಲಕರ ಸಂಘದ ವತಿಯಿಂದ ಮಾಡ್ತಾ ಇದ್ದಾರೆ.
ಹಾಂ,
ಸೊ ಈಗ ಪ್ರೈಸ್ ಎಲ್ಲ ಇಟ್ಟಿದ್ದಾರೆ.
ಚೆನ್ನಾಗಿದೆ
ಕ್ಯಾಶ್ ಪ್ರೈಸ್ ಎಷ್ಟು ಇಟ್ಟಿದ್ದಾರೆ ಸರ್?
ಸರ್. 1,75,000 50 ಚೆನ್ನಾಗಿದೆ ಸರ್.
ಹಾಂ, ಈ ಥರ ಎಲ್ಲ ಇಟ್ಟಿದ್ದಾರೆ. ಚೆನ್ನಾಗಿದೆಯಾ?
ಚೆನ್ನಾಗಿ ಮಾಡ್ತಾ ಇದ್ದಾರೆ, ಸಂತೋಷ ಆಗ್ತದೆ.
ಓಕೆ, ಈಗ ಅದು ಫಸ್ಟ್.
ಎಲ್ಲ ಎಂಕರೇಜ್ ಮಾಡ್ತಾ ಇದ್ದಾರೆ, ಎಲ್ಲ ಹಸಿನವ್ರಿಗೆ ಎಲ್ಲರಿಗೂ ಎಲ್ಲ ಎಂಕರೇಜ್ ಮಾಡ್ತಾ ಇದ್ದಾರೆ.
ಓಕೆ, ಈಗ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ ಅವರು.
ಹಾಂ, ಫಸ್ಟ್ ಟೈಮ್.
ಆದ್ರೂ ಅವ್ರಿಗೆ ಒಂದಷ್ಟು ವಿಷಯಗಳು ಗೊತ್ತಿರೋದಿಲ್ಲ. ನಿಮ್ಗೆ ಏನು ಅನ್ಸುತ್ತೆ, ಫಸ್ಟ್ ಟೈಮ್ ಮಾಡಿದ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ?
ಇಲ್ಲ ಇಲ್ಲ, ಆದರೆ ಸೂಪರ್ ಆಗಿದೆ ಮಾಡಿ.
ಸೂಪರಾಗಿ ಮಾಡ್ತಾ ಇದ್ದಾರಾ?
ನಾವು ಗೊತ್ತಿರೋದು ನಾವು ಅವ್ರು ಹೇಳಿದ್ರು ನಮಗೆ, ನಿಮ್ಗೆ ಏನಾದ್ರು ಗೊತ್ತಿದೆ ಹೇಳಿ ಸರ್, ಹೇಳ್ಕೊಡಿ ನಮ್ಗೆ ಅಂತ ಹೇಳಿದ್ರೆ.
ಹಾಂ, ಓಕೆ. ಸೊ ಈಗ ನಿಮ್ಮ ಪ್ರಕಾರ ಯಾವುದೇ ರೀತಿ ಏನು no problem, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಏನು no problem sir, no problem, ಸೂಪರ್
ಓಕೆ, ನೀವು ಎಷ್ಟು ರಾಸುಗಳನ್ನ ಕರ್ಕೊಂಡು ಬಂದೆ, ಹಸುಗಳನ್ನ?
ಸರ್. ನಮ್ದು 2 ವರ್ಷ ಎರಡೇ.
ಎರಡಿದೆ. ಓಕೆ ಸರ್, ಈಗ ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಹಾಂ, ಇದು ಮೂರನೇ ಸೂಲ್ ಸರ್, ಎರಡು ಮೂರನೇ ಸೂಲ್ ಮನೆ ಪಡ್ಡೆಗಳು.
ಅಲ್ಲ, ಹಾಂ,
ಇದು ಎರಡು ಪಂಜಾಬಿಂದ ತಂದಿದ್ದು ತಾಯಿಗಳು, ಪಂಜಾಬ್ದೇ ಇತ್ತು ತಾಯಿಗಳು.
ಎರಡೂ ಪಂಜಾಬಿಂದ ತಂದಿದ್ದ? ಹಾಂ, ಓಕೆ. ಆದರೆ ನಿಮ್ಮ ಮನೆಯಲ್ಲಿ ಕರು ಹಾಕಿರುವಂಥದ್ದು.
ಇದು ಪ್ರೆಗ್ನೆಂಟ್ ಇದ್ದಾಗ ನಾವು ತಂದಿದ್ದಿದ್ದು ಇದು ತಾಯಿಗಳನ್ನ.
ಓಕೆ, ನಿಮ್ಮ ಮನೆಯಲ್ಲೇ ಕರು ಹಾಕಿರೋದು.
ಇದು ಮನೇಲಿ ಹುಟ್ಟಿದ್ದಿದ್ದು.
ಓಕೆ, ಈಗ ಇಲ್ಲಿ ನೀವು ಬಂದ್ಬಿಟ್ಟು ABS ಸಮಾನ ಯೂಸ್ ಮಾಡ್ತೀರಾ ಏನೋ ಯಾವ ಥರ?
ನಾವು ABS ಹಾಕ್ತೀವಿ, ಎಲ್ಲ ಇಂಪೋರ್ಟೆಡ್ ಸೆಮನ್ಸ್ ಹಾಕ್ತೀವಿ, ಎಲ್ಲ ಇಂಪೋರ್ಟೆಡ್ ಸೆಮನ್ಸ್.
ಹಾಂ, ಇಂಪೋರ್ಟೆಡ್ ಸಾಮಾನೇ ಯೂಸ್ ಮಾಡೋದು. ಓಕೆ, ಫೈನ್. ಈಗ ಇದು ಈ ಒಂದು ರಾಸು ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್, ಎರಡು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ.
ಎರಡು ಇದು ಹೆಚ್ಚಪ್ಪು, ಇದು ಹೋಲಿಸ್ತಾನೆ
ಸೊ ಇದು ಬಂದ್ಬಿಟ್ಟು ಏನು ಓಕೆ ಸರ್, ಇದು ಏನು ರೆಕಾರ್ಡ್ ಇದೆ ಸರ್ ಇದ್ರದ್ದು?
ಸರ್. ಇದು ಮನೇಲಿ ಕರೆದಿದೆ ಮೊನ್ನೆನೂ.
ಹಾಂ,
ಇದು ಆನೆಕಲ್ಲಲ್ಲಿ 45 ಲೀಟ್ರ್ ಕರೆದಿದೆ.
ಓಕೆ,
ಆಮೇಲೆ ಈ ಕಡೆ ಇಲ್ಲೇ ನಮ್ಮ ಬನ್ನೂರು ರೂಟು ಇದರಲ್ಲೂ ಫಸ್ಟ್ ಪ್ರೈಜ್ ಹೊಡೆದಿದೆ 43 ಬಂದು ಮೊನ್ನೆ ಒಂದು ತಿಂಗಳು ಮುಂಚೆ ಸರ್.
ಬನ್ನೂರಲ್ಲಿ ಈಗ ರೀಸೆಂಟಾಗಿ ಬನ್ನೂರಲ್ಲಿ ಆಯ್ತಲ್ಲ. ಓಕೆ, ಫಸ್ಟ್ ಪ್ಲೇಸ್ ಆಗಿದೆಯಾ?
ಹ್ಞೂ, Marganahalli, Bannur Marganahalli, Mysuru district.
ಓಕೆ, ಹಾಂ, okay, good. Okay sir, ಇದು ಇದ್ರದ್ದು ರೆಕಾರ್ಡ್ ಏನಿದೆ ಸರ್? ಏನು ಎಷ್ಟು ಲೀಟ್ರ್ ಕೊಡ್ತಾ ಇದೆ?
ಹಾಂ, ಇದು ಕರೆದಿದೆ ಸರ್ ಮನೇಲಿ.
ಎಷ್ಟು?
ನಾರ್ಮಲಲ್ಲೇ 40, 42 ಮನೇಲೆ.
40, 42 ಕೊಡ್ತಾ ಇದೆ.
ಮನೆಯಲ್ಲೇ ನಾರ್ಮಲ್.
ಓಕೆ, ಅಂದರೆ ಈಗ ಹೊರಗಡೆ ಬಂದಾಗ ಸ್ವಲ್ಪ ಕಡಿಮೆ ಆಗುತ್ತೆ,
ಸ್ವಲ್ಪ ಇದು ಇವತ್ತು ಇದು ಬಂದ್ಬಿಟ್ಟಿದೆ, ಈಟಿಗೆ ಬಂದ್ಬಿಟ್ಟಿದೆ, ಈಟಿಗೆ ಬಂದ್ಬಿಟ್ಟೈತೆ
ಹೀಟಿಗೆ ಬಂದ್ಬಿಟ್ಟಿದೆ. ಸರ್, ಈಗ ನಿಮ್ಮ ಪ್ರಕಾರ ಈಗ ನೀವೆಲ್ಲ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ, ಜಾಸ್ತಿ ಹಾಲು ಕೊಡಬೇಕು ಅಂತಂದರೆ ಏನೆಲ್ಲ ಫೀಡ್ಸ್ ನೀವು ಪ್ರಿಫರ್ ಮಾಡ್ತೀರಾ ಸರ್ ನಿಮ್ಮ ಪ್ರಕಾರ?
ಸರ್. ನಾವೆಲ್ಲ ಇದು ಪಂಜಾಬಿಂದನೇ ತರಿಸ್ತಾ ಇದೀವಿ ಸರ್.
ಪಂಜಾಬಿಂದ ತರಿಸ್ತೀರಾ ಗೊತ್ತಾಯ್ತು.
ಹ್ಞೂ,
ಈಗ ಅದಕ್ಕೆ ಮೇವು ಬಂದ್ಬಿಟ್ಟು ಈಗ ಇಂಥ ಮೇವು ಹಾಕಿದ್ರೆ ಜಾಸ್ತಿ ಹಾಲು ಕೊಡುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ, ಬೇಸ್ಡ್ ಆನ್ your experience. ನಿಮ್ಮ ಪ್ರಕಾರ ಏನು ಹಾಕಬೇಕು ಸರ್?
ಮಾಮೂಲಿ ಫೀಡ್ಸ್ಗಳು ಹಾಕ್ತೀವಿ.
ಹಾಂ,
ಅದು ಇವಾಗ 1 kg ಹಾಕೋದ್ರಲ್ಲಿ ಒಂದು 100 ಗ್ರಾಮ್ 200 ಗ್ರಾಮ್ ಜಾಸ್ತಿ ಮಾಡ್ಕೋತೀವಿ.
ಹಸಿರು ಮೇವು. ಹಾಂ,
ಆಮೇಲೆ ಇದೈತೆ ಪೌಡ್ರುಗಳವೆ, ಮಿನರಲ್ ಮಿಕ್ಸು, ಅದು ಲೆಕೋಡೈಸ್ ಮಾತ್ರೆ, ಪೋಟೈನ್ ಲೆಪ್ಟೋಡಿನ್ ಮಾತ್ರೆ ಡೈಜೆಷನ್ಗೆ.
ಓಕೆ, ಮಿನರಲ್ ಮಿಕ್ಸು, ಹಾಂ, ಆ ಥರದ್ದೆಲ್ಲ. ಓಕೆ ಓಕೆ, ಈಗ ಸಿಂಪಲ್ ಆಗಿ ಅಕಸ್ಮಾತ್ ಈಗ ಡೈಜೆಷನ್ ಪ್ರಾಬ್ಲಮ್ ಆ ಥರದ್ದೆಲ್ಲ ಇದ್ದರೆ ನೀವೇ ಟ್ರೀಟ್ ಮಾಡ್ಕೋತೀರಲ್ಲ ಏನು ಸರ್?
ಸರ್ ನಾವು ನೋಡ್ತೀವಿ, ಓವರ್ ಜಾಸ್ತಿ ಆದರೆ ಡಾಕ್ಟ್ರ್ ಕರ್ತೀವಿ, ಇಲ್ಲ ಅಂದ್ರೆ 99, 95%ವರೆಗೂ ನಾವು ಟ್ರೈ ಮಾಡ್ತೀವಿ.
ಓಕೆ, ಡಾಕ್ಟ್ರಿಗೆ
ಹಾಂ, ಹಂಗೇನು ಓವರ್ ಜಾಸ್ತಿ ಆದಾಗ ಮಾತ್ರ ಡಾಕ್ಟ್ರಿಗೆ ಫೋನ್ ಮಾಡ್ತೀವಿ.
ನೀವೇ ಮಾಡ್ಕೋತೀರಾ? ಓಕೆ, ಈಗ ನಿಮಗೆ ಗೊತ್ತಿರುತ್ತಲ್ವಾ ಏನೇನು ಅಂದರೆ ಸಣ್ಣ ಪುಟ್ಟದೆಲ್ಲ ನೀವೇ ಮಾಡ್ಕೋತೀರ.
ಹಾಂ, ನಾವು ಮಾಡ್ಕೋತೀವಿ ಸರ್.
ಈಗ ನಾರ್ಮಲ್ ಆಗಿ ಏನಾದರೂ ಹೆಲ್ತ್ ಚೆಕಪ್ ಅಂತ ಏನಾದರೂ ಮಾಡಿಸ್ತೀರಾ ಸರ್ ಇದಕ್ಕೆ ಇಯರ್ಲಿ ಒನ್ಸ್ ಏನಾದರೂ?
ಇಲ್ಲ, ಮಾಮೂಲಿ ನಾವು ಮಾಮೂಲಿ ಜ್ವರ ಗಿರ ಚೆಕ್ ಮಾಡ್ಕೊಳ್ತೀವಿ, ಎಲ್ಲ ನೋಡ್ಕೊತಾ ಇರ್ತೀವಿ. ಹಸ ವೆದರ್ ನಮ್ಗೆ ಗೊತ್ತಾಗ್ಬಿಡುತ್ತೆ ಹಸದು.
ಹಾಂ, ಆ ಥರ. ಓಕೆ,
ಈಗ ನೋಡಿ, ಈಗ ಒಂದೊಂದು ಟೈಮ್ ತಿನ್ಬೇಕು ಇಲ್ವೋ ಅಂತ ಒಂಥರ ಮಕ ಎತ್ಕೊತವೆ, ನೀರು ಕುಡಿಯಲ್ಲ.
ಹಾಂ
ನೋಡಿ, ಈಗ ಅದು ನೀರು ಕುಡಿಲಿಲ್ಲ.
ಹಾಂ,
ಈಗ ತಗೋಗಿ ಅಲ್ಲೇ ಪಕ್ಕದವ್ರು ನೋಡಿ, ಈಗ ತಂದೆ ಬಕೆಟ್ ತಂದು ಕೊಟ್ಟರು, ಅಲ್ಲಿ ಪಕ್ಕದವ್ರು ಹಸುವಿಗೆ ಕೊಟ್ಬಿಟ್ಟು ಬಂದೆ ನೀರು, ಯಾಕೆ ಚೆಲ್ಲೋದು, ವೇಸ್ಟ್ ಮಾಡಬಾರ್ದು ಅಂತ.
ಓಕೆ. ನಿಮ್ಮ ಪ್ರಕಾರ ಈಗ ನೀರು ಕುಡಿಲಿಲ್ಲ ಅಂದ್ರೆ ಏನು ಅರ್ಥ ಸರ್? ಈಗ
ಅದಕ್ಕೆ ಪ್ರಾಬ್ಲಮ್ ಇರ್ತದೆ ಒಳಗೆ ಏನಾರ.
ಒಳಗಡೆ ಡೈಜೆಷನ್ ಹೀಟ್ ಬಂದಿದೆಯಲ್ಲ.
ಇದು ಇದು ಬೇರೆ, ಇದು ಈಟಿಗೆ ಬಂದಿದೆಯಲ್ಲ, ಅದೊಂದು ಪ್ರಾಬ್ಲಮ್ ಆಯ್ತದೆ.
ಓಕೆ
ಅದು ಇನ್ನು ನಾಳೆವರೆಗೂ ಇರ್ತದೆ, ಇದೆ 48 ಅವರ್ ಇರ್ತವೆ, 50 ಇರ್ತವೆ.
ಓಕೆ, ಸೊ ಆ ಥರ ಪ್ರಾಬ್ಲಮ್ ಇರುತ್ತೆ. ಸೊ ಸಣ್ಣ ಪುಟ್ಟದ್ದು ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಯ್ತು.
ಈಗ ನಿಮ್ಮ ಹತ್ರ ಏನಾದ್ರೂ ಈ ಥರ ಹಾಲು ಕೊಡುವಂಥ ಹಸುಗಳು ಸಿಗುತ್ತೆ ಸರ್?
ಇದೆ ಸರ್, ಕಂಟೆಂಟ್ ಇದೆ ನಮಗೆಲ್ಲ.
ಸಿಗುತ್ತಾ?
ನಾವೆಲ್ಲ ಪಂಜಾಬು ಎಲ್ಲ ಲಿಂಕ್ ಇದೆ ನಮಗೆ.
ಹಾಂ, ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನಮ್ದು 9535272119, YM Devaraj ಅಂತ.
Thank you. Okay, thank you.
Welcome.
Return.